Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಭಾನುವಾರ ನಮಗೆ ಇಪ್ಪತ್ತೈದನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಎಲ್ಲ ಸೇರಿಸಿದಾಗ ತ್ರಿಬಲ್ ಫೈವ್ ಪೋರ್ಟಲ್ ಡೇ ಬರ್ತಾಯಿದೆ. ವೆರಿ ಪವರ್ಫುಲ್ ಡೇ ಅಂತ ಹೇಳಬಹುದು. ಏಂಜಲ್ಸ್ ಅನ್ನೋದು ಶಕ್ತಿದಾಯಕವಾಗಿರುವಂಥದ್ದು, ನಮ್ಮ ಕೋರಿಕೆಗಳನ್ನು ನೆರವೇರಿಸುವಂಥದ್ದು, ನಮ್ಮ ಆಸೆಗಳನ್ನು ಪೂರ್ತಿ ಮಾಡಿಕೊಳ್ಳೋದಕ್ಕೆ ಏಂಜಲ್ ನಂಬರ್ಸ್ ಅನ್ನೋದು ತುಂಬಾ ಸಹಾಯ ಮಾಡುತ್ತೆ. ಈ ಸಂಖ್ಯೆಗಳನ್ನು ನಾವು ಮಾಡಿಕೊಳ್ಳೋದಕ್ಕೆ ಅತ್ಯದ್ಭುತವಾದ ಅಮೃತ ಸಮಯ ಅಂತ ಹೇಳ್ತೀವಿ. ಅಮೃತ ಗಳಿಗೆಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಮಗೆ ಈ ಒಂದು ಭಾನುವಾರದ ದಿನ ಬೆಳಗ್ಗೆ ಐದು ಐವತ್ತೈದಕ್ಕೆ ನೀವು ಆ ಸಮಯಕ್ಕೂ ಮಾಡಿಕೊಳ್ಬಹುದು. ಹಾಗೂ ಆ ಸಮಯದಲ್ಲಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಸಂಜೆ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ಸರಿಯಾಗಿ, ಅದಕ್ಕೂ ಮುಂಚೆನೇ ನೀವು ನಿಮ್ಮ ಕೋರಿಕೆಗಳ ಬಗ್ಗೆ ನಿಮಗೆ ಒಂದು ಕ್ಲಾರಿಟಿ ಇರಬೇಕು. ಕೋರಿಕೆಗಳು ಅಥವಾ ಸಮಸ್ಯೆ ಇರಬಹುದು, ಅದನ್ನು ಪಾಸಿಟಿವ್ ಆಗಿ ಬರ್ಕೊಳ್ಬೇಕಾಗುತ್ತೆ. ಪಾಸಿಟಿವ್ ಆಗಿ ಯಾವ ಥರ ನಾವು ಬರ್ಕೊಳ್ಬೇಕು ಅಂತ ಕೂಡ ಪ್ರಶ್ನೆ ಮಾಡ್ತಾರೆ. ದಯವಿಟ್ಟು ಅಷ್ಟು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ನೀವು ಸಾಲ ಏನಾದರೂ ಮಾಡಿಕೊಂಡಿದ್ರೆ ಸಾಲ ಇಷ್ಟು ಲಕ್ಷಗಳನ್ನು ನಾವು ತೀರಿಸಿದ್ದೀವಿ, ಆಗಿದೆ, ಈ ಥರ ಬರ್ಕೊಳ್ಳಿ. ಮನೆ ಕಟ್ಟಬೇಕು, ನಮಗೆ ಒಂದು ಸ್ವಂತ ಗೂಡಿರಬೇಕು ಅಂತ ಹೇಳ್ತೀರಲ್ವ, ಅದು ನಾವು ಸ್ವಂತವಾಗಿ ಮನೆಯನ್ನು ಕಟ್ಟಿಸಿದ್ದೀವಿ, ತುಂಬ ಸಂತೋಷವಾಗಿದ್ದೀವಿ, ಈ ಥರ ಪಾಸಿಟಿವ್ ಆಗಿ ನಾವು ಅಂದುಕೊಂಡಾಗ ನಮ್ಮ ಕೋರಿಕೆಗಳು ಈ ಬ್ರಹ್ಮಾಂಡಕ್ಕೆ ತಲುಪುತ್ತೆ. ಅದು ನ್ಯಾಯಯುತವಾಗಿ ಇದ್ದಾಗ ಬೇಗನೆ ನೆರವೇರುವಂಥದ್ದಾಗುತ್ತೆ. ನೀವು ನೋಡಿ ಬೇ ಲೀಫ್ ಮೇಲೆ ಬರ್ಕೊಳ್ಬಹುದು ಇದ್ದಾಗ, ಬೇ ಲೀಫ್ ಏನಾದರೂ ಇದ್ದರೆ, ಯಾಕಂದರೆ ಆ ಎಲೆ ಅನ್ನೋದು ಪ್ರಕೃತಿಯಲ್ಲಿ ಸಿಗುವಂಥ ಶಕ್ತಿದಾಯಕವಾದ ನಮ್ಮ ಕೋರಿಕೆಗಳನ್ನು ಅಥವಾ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಈ ಎಲೆಯಲ್ಲಿ ಅಡಗಿದೆ. ತಗೊಂಡ್ರೆ ಬೇ ಲೀಫನ್ನು ತಗೊಳ್ಳಿ, ಅಥವಾ ಇಲ್ಲ ಅಂದರೆ ತೊಂದರೆ ಇಲ್ಲ, ನೀವೊಂದು ಪೇಪರನ್ನು ತಗೊಳ್ಳಿ. ಪೇಪರನ್ನು ತಗೊಂಡಿದ್ದೆ ತ್ರಿಬಲ್ ಫೈವ್ ಅಂತಂದ್ಬಿಟ್ಟು ಬರ್ಕೊಳ್ಳಿ. ಆ ಏಂಜಲ್ ನಂಬರ್ಸನ್ನು ಮೊದಲು ಬರ್ಕೊಳ್ಬೇಕು. ಬರ್ಕೊಂಡು ಪಾಸಿಟಿವ್ ಆಗಿ ಆಗಿದೆ ಅಂತ ಹೇಳಿದ್ರೆ ನೀವು ಇದನ್ನು ಮಾಡ್ಕೊಳ್ಬೇಕು. ಇದಕ್ಕೂ ಮುಂಚೆ ಮನೆಯಲ್ಲಿ ನೀವೇನು ಮಾಡಬೇಕು ಅಂದರೆ, ಈ ಅರಿಶಿಣ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟಿದ್ದೆ ನೀರಲ್ಲಿ, ಅದನ್ನು ನೀವು ಮನೆಯ ಗೋಡೆ, ಈ ವಿಂಡೋಸ್ ಎಲ್ಲ ಇರುತ್ತಲ್ವ, ಅವುಗಳ ಮೇಲೆ ಪ್ರೋಕ್ಷಣೆ ಮಾಡಿ. ಈ ಥರ ಅರಿಶಿಣದ ನೀರನ್ನು ನಾವು ಪ್ರೋಕ್ಷಣೆ ಮಾಡಿದಾಗ ನೆಗೆಟಿವ್ ಅನ್ನೋದು ಹೊರಟೋಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗೂ ಇದನ್ನೆಲ್ಲವೂ ಕೂಡ, ಯಾಕಂದರೆ ಭಾನುವಾರ ಅಂದ ತಕ್ಷಣ ಜಾಸ್ತಿ ಜನ ನಾನ್ ವೆಜ್ಜನ್ನು ತಿಂತಾ ಇರ್ತಾರೆ. ನೀವು ತಿನ್ನುವ ಆಹಾರ ಆರಾಮಾಗಿ ತಿನ್ಕೊಳ್ಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಆರಾಮಾಗಿ ಅದು ಬೇರೆ ಇದೇ ಬೇರೆ. ನೀವು ತಿಂದುಕೊಂಡು ಕೂಡ ಮಾಡ್ಕೊಳ್ಬಹುದು. ಇನ್ನು ಬೆಳಗ್ಗೆನೆ ಮಾಡ್ತೀವಕ್ಕ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ತಪ್ಪದೇ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಮಾಡಿಕೊಂಡು ಕೂಡ ನಿಮ್ಮ ಪಾಡಿಗೆ ನೀವು ನೀವು ಕೆಲಸಗಳನ್ನು ಆರಾಮಾಗಿ ಮಾಡಿಕೊಳ್ಬಹುದು. ಮನೆಯನ್ನು ಒರೆಸುವಾಗ ಒಂದಷ್ಟು ಕಲ್ಲುಪ್ಪು ಅಥವಾ ಅರಿಶಿಣ ಇವೆರಡನ್ನೂ ಹಾಕ್ಕೊಳ್ಬಹುದು, ಅಥವಾ ಇವೆರಡರಲ್ಲಿ ಒಂದನ್ನು ಹಾಕಿ ಮನೆಯನ್ನು ಕ್ಲೀನಾಗಿ ಒರೆಸ್ಕೊಳ್ಬೇಕು. ಆ ದಿನ ನಾವು ಏಂಜಲ್ ನಂಬರ್ಸ್ ಕೂಡಿ ಬಂದಿರುವಂಥ ದಿನ ಆಗಿರೋದ್ರಿಂದ ನೀವು ಮನೆಯಲ್ಲಿ ಸಾಂಬ್ರಾಣಿಯನ್ನು ಹಾಕಿ, ಯಾವುದು ನಿಮಗೆ ಒಣ ಕೊಬ್ಬರಿ, ತುಪ್ಪ ಅಥವಾ ನಮ್ಮ ಮನೆಯಲ್ಲಿರುವಂಥ ಸಾಂಬ್ರಾಣಿ, ಲವಂಗ, ಇಲಾಚಿ, ಬೇ ಲೀಫ್ ಹಾಗೂ ನೀಮ್ ಲೀಫ್ ಇದೆಲ್ಲವೂ ಒಂದು ಶಕ್ತಿದಾಯಕವಾಗಿರುವಂಥದ್ದು. ಈ ವಸ್ತುಗಳನ್ನೆಲ್ಲ ಹಾಕಿ ಸಾಂಬ್ರಾಣಿ ಹಾಕಬಹುದು, ಅಥವಾ ನಿಮಗೆ ಯಾವುದೋ ಒಂದು ಸಿಕ್ಕಿದೆ ಅಂದರೂ ಕೂಡ ಹಾಕಬಹುದು. ಅಥವಾ ಇನ್ನೂ ಒಂದು ಪರಿಹಾರ, ಅಕ್ಕಿ ಹಾಗೂ ಐದು ಅಥವಾ ಹನ್ನೊಂದು ಲವಂಗಗಳನ್ನು ಸೇರಿಸಿ ಸಾಂಬ್ರಾಣಿಯನ್ನು ಹಾಕಬಹುದು. ಅದರಲ್ಲಿ ಒಂದಷ್ಟು ಚಿಟಿಕೆ, ಒಂದೇ ಒಂದು ಚಿಟಿಕೆ ಅಷ್ಟು ಅರಿಶಿಣವನ್ನು ಹಾಕಿ ಸಾಂಬ್ರಾಣಿಯನ್ನು ಹಾಕಿ ನಿಮ್ಮ ಮನೆಯೆಲ್ಲ ತೋರಿಸಿ. ಇದನ್ನೆಲ್ಲ ಮಾಡಾದಮೇಲೆ ನೀವು ಕೋರಿಕೆಗಳನ್ನು ಪಾಸಿಟಿವ್ ಆಗಿ ಬರ್ಕೊಂಡಿರ್ತೀರ. ಬರ್ಕೊಂಡು ಆ ಸಮಯದಲ್ಲೇ ಸರಿಯಾಗಿ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ನಿಮಗೆ ಇಷ್ಟವಾದ ದೇವರ ಮ್ಯೂಸಿಕ್ ಏನಾದರೂ ಪರವಾಗಿಲ್ಲ, ಓಂಕಾರ ಏನಾದರೂ ಹಾಕ್ಕೊಂಡ್ರೆ ಮನೆಯಲ್ಲಿ ಇಷ್ಟೆಲ್ಲ ಮಾಡಿದಾಗ ಓಂಕಾರ ಪ್ಲೇ ಆಗ್ತಾ ಇದೆ ಅಂದಾಗ ನಮಗೆ ಒಂದು ದೈವಿಕ ಶಕ್ತಿ, ಒಂದು ಎನರ್ಜಿ ಅನ್ನೋದು ತುಂಬಿರುತ್ತೆ. ನಾವು ಬರುವಂಥ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ತೀವಿ ಅನ್ನುವ ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಮನುಷ್ಯನಿಗೆ ಆತ್ಮಸ್ಥೈರ್ಯ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇದನ್ನು ಎಲ್ಲ ಮಾಡಿಕೊಂಡಾಗ ಏಂಜಲ್ಸ್ ಅನ್ನೋದು ಆ ಪಾಸಿಟಿವ್ ಒಂದೊಂದೇ ನಮ್ಮ ಮನೆಯಲ್ಲಿ ಇರುತ್ತೆ. ಈ ನೆಗೆಟಿವ್ ಅನ್ನೋದು ಏನಿರುತ್ತೆ ನೋಡಿ, ಅದೆಲ್ಲವೂ ಹೋಗ್ಬಿಡುತ್ತೆ. ಇದನ್ನು ಆ ಸಮಯಕ್ಕೆ ಮಾತ್ರ ಬರ್ಕೊಳ್ಳಿ. ಅಥವಾ ಬ ಮಿಸ್ ಆಗಿದೆ, ನಾವು ಎಲ್ಲೋ ಹೋಗ್ತಾ ಇದ್ದೀವಿ, ಅಥವಾ ಮನೆಗೆ ಯಾರೋ ಬಂದಿದ್ದಾರೆ, ಅರ್ಜೆಂಟು ಮಾಡ್ಕೊಳ್ಳೋದಕ್ಕೆ ಆ ಸಮಯಕ್ಕಾಗಲಿಲ್ಲ ಅಂತ ಹೇಳಿದ್ರೆ ದಿನ ಪೂರ್ತಿ ನಮಗೆ ಒಂದು ಏಂಜಲ್ ಸಂಖ್ಯೆ ಕೂಡಿ ಇದೆ ಅಲ್ವಾ, ಆ ದಿನ ಪೂರ್ತಿ ಶಕ್ತಿದಾಯಕವಾಗಿರುತ್ತೆ. ಬ್ರಹ್ಮಾಂಡ ಅನ್ನೋದು ನಮ್ಮ ಸಹಾಯಕ್ಕೆ ಬರುತ್ತೆ. ನಾವು ಯಾವುದೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರೂ ಕೂಡ ಭಯ ಪಟ್ಕೊಳ್ಬೇಡಿ, ಹಾಗೆ ಬೇಸರವನ್ನು ಪಟ್ಕೊಳ್ಬೇಡಿ. ಎಲ್ಲಿ ಇರ್ತೀರ ನೋಡಿ, ಅಲ್ಲೇ ಕೋರಿಕೆಗಳನ್ನು ಕೂಡ ಕೇಳ್ಕೊಳ್ಬಹುದು. ನಂಬಿಕೆ ಇದ್ದಾಗ ಮಾತ್ರ. ಸುಮ್ಮನೆ ಏನೋ ಮಾಡ್ತೀವಿ ಅಂತ ಮಾಡೋಕ್ಕೋದ್ರೆ ನಾವು ಯಾವುದೇ ಒಂದು ಫಾರ್ಮಾಲಿಟೀಸಲ್ಲಿ ಮಾಡಿದ್ರೂ ಕೂಡ ನಮಗೆ ಸಿಗೋದಿಲ್ಲ.
ಅದಕ್ಕೋಸ್ಕರ ಎಷ್ಟೋ ಜನಕ್ಕೆ ನಾವು ಮನೆಯಲ್ಲಿಲ್ಲ, ಎಲ್ಲೋ ಹೋಗಿದ್ದೀವಿ, ಕೆಲ್ಸಕ್ಕೆ ಹೋಗಿದ್ದೀವಿ, ಸಂಡೇ ಎಲ್ಲ ನಮ್ಗೆ ಲೀವಿಲ್ಲ, ಮಾಡ್ಕೊಳ್ಬಹುದಾ ಅಂತ ಹೇಳಿದ್ರೆ ಆರಾಮಾಗಿ ಮಾಡ್ಕೊಳ್ಬಹುದು ಸ್ನೇಹಿತರೆ. ನಮಗೆ ಈ ದಿನ ಅನ್ನೋದು ಒಂದು ಆಶೀರ್ವಾದ. ಅದನ್ನು ನಂಬಿಕೆಯಿಂದ ನೀವು ಸಮಯ ಸಿಕ್ಕದಾಗ ಕೂಡ ಮಾಡ್ಕೊಳ್ಬಹುದು. ಆದರೆ ಅಮೃತ ಗಳಿಗೆ ಅಂತ ಹೇಳಿದೆ ಅಲ್ವಾ, ಆ ಸಮಯಗಳು ನಮಗೆ ಒಂದು ಇನ್ನೂ ಸಾವಿರ ಪಟ್ಟು ಶಕ್ತಿಯನ್ನು ಕೊಡುವಂಥದ್ದು. ಆ ಸಮಯವನ್ನು ಬಳಸ್ಕೊಳ್ಳಿ. ಒಂದು ಮಿಸ್ ಆದರೂ ಇನ್ನೊಂದು ಸಮಯ ಅನ್ನೋದು ಸಿಗುತ್ತಲ್ವ. ಎರಡೂ ಸಮಯಗಳು ಕೂಡ ಬಹಳ ಅದ್ಭುತವಾಗಿರುತ್ತೆ. ಅದನ್ನು ಹೇಳ್ಕೊಂಡಿದ್ದೆ, ಎಲ್ಲ ಮೊದಲೇ ರೆಡಿ ಮಾಡಿಕೊಂಡಿದ್ದರೆ ನಾವು ಸರಿಯಾಗಿ ಆ ಸಮಯಕ್ಕೆ ಮಾಡ್ಕೊಳ್ಳೋದಕ್ಕೆ ನಮಗೆ ಗಜಿಬಿಜಿ ಅನಿಸೋದಿಲ್ಲ, ಫ್ರೀಯಾಗಿ ಮಾಡ್ಕೊಳ್ಬಹುದು. ಅದನ್ನು ಮಾಡಿಕೊಂಡು ನೀವು ಪಾಸಿಟಿವ್ ಆಗಿ ಬರ್ಕೊಳ್ಳಿ. ನಡೆದಿದೆ ನಮಗೆ ಎಲ್ಲ ಕೋರಿಕೆಗಳು ನೆರವೇರಿದೆ ಅಥವಾ ಸಮಸ್ಯೆಗಳು ಬಗೆಹರಿದಿದೆ ಅಂತ ಬರ್ಕೊಳ್ಬಹುದು. ಮದುವೆಗೆ ಯಾರಾದರೂ ಪ್ರಯತ್ನ ಪಡ್ತಾ ಇದ್ದರೆ ಸೆಟ್ ಆಗಿದೆ, ಮ್ಯಾರೇಜು ನಮಗೆ ಸೆಟ್ ಆಗಿದೆ ಅಂತ ಬರ್ಕೊಳ್ಳಿ. ಕೆಲಸ ಪ್ರಯತ್ನ ಪಡ್ತಾ ಇದ್ದರೆ ಕೆಲಸ ಸಿಕ್ಕಿದೆ, ಮನೆ ಕಟ್ಟಿದ್ದೀವಿ, ಸಾಲ ತೀರಿಸಿದ್ದೀವಿ, ಈ ರೀತಿ ಬರ್ಕೊಳ್ಳಿ. ಅದನ್ನು ಪಾಸಿಟಿವ್ ಆಗಿ ಬರ್ಕೊಂಡಾಗ ನಮಗೆ ದೇವತೆ ನೆರವೇರಿಸ್ಕೊಡ್ತಾರೆ. ಬಹಳ ಬೇಗನೆ ನಮಗೆ ಆ ಕೋರಿಕೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಸಹಾಯವನ್ನು ಮಾಡುತ್ತೆ. ಇಷ್ಟು ಆದಮೇಲೆ ನೀವು ಏನು ಮಾಡಬೇಕು ಆ ಚೀಟಿಯನ್ನು ಅಂತ ಅನಿಸುತ್ತೆ ನಿಮಗೆ. ನೀವು ಇನ್ನೂ ಸಮಯ ಇದೆ ಅನ್ನೋದಾದರೆ ರಾತ್ರಿ ಬಂದು ಆಕಾಶವನ್ನು ನೋಡ್ತಾ, ನಕ್ಷತ್ರಗಳನ್ನು ನೋಡ್ತಾ ಕೇಳ್ಕೊಳ್ಬಹುದು. ಏಕೆಂದರೆ ನಮಗೆ ಪ್ರಕೃತಿ ಅನ್ನೋದು, ಬ್ರಹ್ಮಾಂಡ ಅನ್ನೋದು ಯಾವಾಗಲೂ ಸಹಾಯಕ್ಕೆ ನಿಂತ್ಕೊಳ್ಳುತ್ತೆ. ಅದನ್ನು ಕೇಳಿಕೊಂಡು ಆ ಚೀಟಿಯನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬಹುದು ಅಥವಾ ನೀವು ಯಾವುದೋ ಒಂದು ಜಾಗದಲ್ಲಿ ಇಡಬಹುದು. ಐದು ದಿನ ಇಟ್ಕೊಂಡಾದಮೇಲೆ ಅದನ್ನು ನೀವು ಬೇರೆ ಕಡೆ ಎಲ್ಲಾದರೂ ಸುಟ್ಟು ಆ ಆ್ಯಶನ್ನು ಗಾಳಿಗೆ ಬಿಡಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯ.